Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಫ್ರೈಡೇ. ಸೊ ಈಗಷ್ಟೇ ಎದ್ದೆ. ಈಗ ಟೈಮ್ ಬಂದು ಸಿಕ್ಸ್ ತರ್ಟಿ ಆಗಿದೆ. ಸೊ ಮಕ್ಳಿಗೆಲ್ಲ ಏಯ್ಟ್ ಓ ಕ್ಲಾಕ್ಗೆ ಸ್ಕೂಲು. ಸೊ ಅವರು ಹೋಗೋದ್ರೊಳಗಡೆ ಏನಾದರೂ ಟಿಫನ್ ರೆಡಿ ಮಾಡಬೇಕಲ್ಲ, ಈಸಿ ಕ್ವಿಕ್ಕಾಗಿ ಬೇಗ ಆಗೋವಂಥ ರೆಸಿಪಿ ಮಾಡ್ತಿದ್ದೀನಿ. ಏನಂದರೆ ಟೊಮೆಟೊ ಗೊಜ್ಜು ಮತ್ತು ರವೆ ರೊಟ್ಟಿ. ಸೊ ಬೇಗನೆ ಆಗತ್ತೆ. ಸೊ ಹಾಗಾಗಿ ಈಗಷ್ಟೇ ಒಂಥರ ಮುಖಕ್ಕೆ ಬಿಸಿಲು ಹೊಡಿತಿದ್ರೆ ಒಂಥರ ಆರಾಮ್ ಅನಿಸುತ್ತೆ. ಯಾಕಂದರೆ ಚಳಿ ಚಳಿ ಈಗಿನ ವೆದರ್ ಅಂತೂ ತುಂಬಾ ಕೋಲ್ಡ್ ಇದೆ. ಸೊ ಹಾಗಾಗಿ ಸ್ವಲ್ಪ ಬಿಸಿಲು ಬಂದರೆ ಏನೋ ಒಂಥರ ಖುಷಿ ಅನಿಸುತ್ತೆ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಯಾವ ರೀತಿ ಮಾಡ್ತೀನಿ ಏನೋ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಬನ್ನಿ. ನೀವೆಲ್ಲ ಯಾವ ರೀತಿ ಮಾಡ್ತೀರಾ ನಂಗೆ ಗೊತ್ತಿಲ್ಲ. ಸೊ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಸೊ ಮೊದಲಿಗೆ ಒಂದು ಬಾಣಲಿಗೆ ಎಣ್ಣೆ ಬಿಟ್ಟಿದ್ದೀನಿ. ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು. ಅದಾದ ನಂತರ ಸೊ ಇವಾಗ ಎಣ್ಣೆ ಕಾದಿದೆ. ಚಿಮ್ನಿ ಆನ್ ಮಾಡಿರೋದ್ರಿಂದ ಸ್ವಲ್ಪ ಸೌಂಡ್ ಬರ್ತಿದೆ, ಸೊ ಏನೋ ಅಂದ್ಕೋಬೇಡಿ. ಇವಾಗ ಕಾದಿರೋ ಎಣ್ಣೆಗೆ ಸಾಸಿವೆ ಒಂದು ಸ್ಪೂನಷ್ಟು, ಜೀರಿಗೆ ಒಂದು ಸ್ಪೂನಷ್ಟು, ಅದು ಸ್ವಲ್ಪ ಚಿಟಪಟ ಅಂತ ಸಿಡಿದ ಮೇಲೆ ಈ ಒಂದು ಬೆಳ್ಳುಳ್ಳಿ ಜಜ್ಕೊಂಡಿರೋದು ಹಾಕ್ಕೋಬೇಕು. ಅದಾದ ನಂತರ ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ವಾ, ಈ ಕರ್ಬೇವಿನ ಸೊಪ್ಪು ಹಾಕಬೇಕಾದ್ರೆ ಏನಾದರೂ ಪ್ಲೇಟ್ ಮುಚ್ಚೋದು ಒಳ್ಳೆಯದು. ಇಲ್ಲ ಅಂದರೆ ಇಡೀ ಮನೆ ಎಲ್ಲ ಎಣ್ಣೆ ಸಿಡಿದ್ಬಿಡತ್ತೆ, ಅಂದರೆ ಇಲ್ಲಿ ಕಿಚನ್ ಕೌಂಟ್ರ್ ಎಲ್ಲನೂ. ಮತ್ತು ಅದಾದ ನಂತರ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಸೊ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಚಿಲ್ಲಿ ಪೌಡರು ಮತ್ತು ಸಾಂಬಾರು ಪೌಡರ್ ಎಲ್ಲನೂ ಆ್ಯಡ್ ಮಾಡ್ತೀವಿ. ಸೊ ಹಾಗಾಗಿ ಇಷ್ಟನ್ನು ಹಾಕಿ ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಫ್ರೈ ಆಗಿದ ನಂತರ ಏನು ಈರುಳ್ಳಿನ ಚಾಪ್ ಮಾಡ್ಕೊಂಡಿದ್ದೀವಲ್ವಾ, ಅದನ್ನು ಸಹ ಹಾಕ್ಕೋಬೇಕು. ಹಾಕ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಸೊ ನೋಡಿ, ಇದು ಇಷ್ಟು ಬೆಂದಿದ ನಂತರ ಕ್ಯಾಪ್ಸಿಕಮ್ ಹಾಕೊಳ್ತಿದ್ದೀನಿ. ಇದು ಆಪ್ಷನಲ್ ಆಗಿ ನೀವಿದ್ರೆ ಹಾಕೋಬೋದು, ಇಲ್ಲ ಅಂದ್ರೆ ಹಾಗೇನೂ ಸಹ ಮಾಡ್ಬೋದು. ಕ್ಯಾಪ್ಸಿಕಮ್ ಹಾಕೊಂಡಿದ್ದಾದ ನಂತರ ಟೊಮೆಟೊನೂ ಆ್ಯಡ್ ಮಾಡ್ಕೋಬೇಕು.
ಸೊ ಟೊಮೆಟೊ ಎಲ್ಲ ನಾನು ಚಾಪರಿಂದ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಸೊ ತುಂಬ ಹೊತ್ತು ಫ್ರೈ ಆಗಬೇಕಂತ ಏನಿಲ್ಲ, ಏನಕ್ಕೆ ಅಂದರೆ ಅದು ಚಿಕ್ಕ ಚಿಕ್ಕದಾಗಿ ಚಾಪ್ ಆಗಿರೋದ್ರಿಂದ ಬೇಗನೆ ಬೆಂದ್ಕೊಳ್ಳುತ್ತೆ. ಸೊ ಟೊಮೆಟೊ ಸ್ವಲ್ಪ ಇದಾಗಬೇಕಂತಂದರೆ ಸ್ವಲ್ಪ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬೇಡ. ಉಪ್ಪು ಹಾಕಿದ್ರೆ ಟೊಮೆಟೊ ಬೇಗ ಬೆಂದ್ಕೊಳ್ಳುತ್ತೆ. ಸೊ ಈ ಥರ ಟೊಮೆಟೊ ಬೆಂದಮೇಲೆ ಸ್ಪೈಸಸ್ ಹಾಕ್ಕೋಬೇಕು. ಸೊ ಏನೇನಂತ ಹೇಳ್ತೀನಿ. ಆಲ್ರೆಡಿ ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ನಾವು ಸಾಂಬಾರು ಪುಡಿನೂ ಸಹ ಸ್ವಲ್ಪ ಹಾಕ್ಕೋಬೇಕು, ಅದು ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟಷ್ಟೇ. ಮತ್ತು ಹುಳಿ ಟೊಮೆಟೊ ತೊಗೊಂಡಿರೋದ್ರಿಂದ ನಾವು ಖಾರ ಏನು ಅಷ್ಟೊಂದೇನು ಕಾಣಿಸಲ್ಲ. ಸೊ ಹಾಗಾಗಿ ನೀವು ಎಲ್ಲನೂ ಹಾಕ್ಕೋಬೋದು. ಮತ್ತು ಇಲ್ಲಿ ಧನಿಯಾ ಪೌಡರ್ ಸ್ವಲ್ಪ ಹಾಕ್ಕೋಬೇಕು, ಧನಿಯಾ ಪೌಡರು. ಮತ್ತು ಗರಂ ಮಸಾಲ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೋಬೇಕು. ಫೈನಲ್ ಆಗಿ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ. ಅದು ಇನ್ನೂ ಚೆನ್ನಾಗಿ ಬೆಂದ್ಕೊಂಡು ಎಣ್ಣೆ ಬಿಡುತ್ತೆ. ಸೊ ಟೇಸ್ಟ್ ನೋಡಿಬಿಟ್ಟು, ಉಪ್ಪು ಸಪ್ಪೆ ನೋಡಿಬಿಟ್ಟು ಖಾರನ ಇನ್ನೂ ಬೇಕಾದರೆ ಖಾರ ಕಡಿಮೆ ಇದ್ದರೆ ಸ್ವಲ್ಪ ಚಿಲ್ಲಿ ಪೌಡರ್ ಆ್ಯಡ್ ಮಾಡ್ಕೋಬೋದು, ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಒಂದ್ಸಲಿ ಟ್ರೈ ಮಾಡಿ. ಸೊ ನಾನು ಈ ರೀತಿ ಮಾಡ್ತೀನಿ. ಕ್ಯಾಪ್ಸಿಕಮ್ ಹಾಕಿರೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೊ ನೀವು ಮನೇಲಿ ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಏನೋ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ಸೊ ಫ್ರೆಂಡ್ಸ್, ಫೈನಲ್ ಆಗಿ ನೋಡಿ ಎಣ್ಣೆಲ್ಲ ಬಿಟ್ಕೊಂಡು ಟೊಮೆಟೊ ಗೊಜ್ಜು ರೆಡಿ ಆಯಿತು. ಸೊ ಇವಾಗ ಹಿಟ್ಟನ್ನು ಕಲಸಿದ್ದೀನಲ್ವಾ, ನೋಡಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ, ರವೆ ಮತ್ತು ಗೋಧಿ ಹಿಟ್ಟು. ಅದಕ್ಕೆ ಚಿಲ್ಲಿ ಹಾಕ್ತಿದ್ದೀನಿ ಕಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕದಾಗಿ. ನೋಡಿ, ಚಿಲ್ಲಿ ಮತ್ತು ಕ್ಯಾರೆಟ್ ಮತ್ತು ಕಸೂರಿ ಮೇಥಿ ಇಷ್ಟನ್ನು ಹಾಕೊಳ್ತಿದ್ದೀನಿ. ಏನಕ್ಕೆ ಅಂದರೆ ನಮ್ಮ ಮೋಟು ಆಲ್ಮೋಸ್ಟ್ ತರಕಾರಿ ಇವೆಲ್ಲ ತಿನ್ನಲ್ಲ. ಸೊ ಹಾಗಾಗಿ ಈ ಥರ ಯಾವುದಾದ ಯಾವುದಾದ್ರೂ ಒಂದು ರೂಪದಲ್ಲಿ ತರಕಾರಿ ಎಲ್ಲ ಮಕ್ಕಳಿಗೆ ತಿನ್ನಿಸ್ಬೇಕಲ್ಲ. ಸೊ ಹಾಗಾಗಿ ಈ ಥರ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಡ್ತೀನಿ. ಸೊ ಅವನೇನಾದರೂ ಚಿಲ್ಲಿ ನೋಡ್ದ ಅಂದರೆ ನಿಜವಾಗ್ಲೂ ಟಿಫನ್ ತಿನ್ನಲ್ಲ. ಸೊ ಅವ್ನಿಗೆ ಹೇಳ್ದಾಗೆ ಮಾಡ್ತಿರೋದು. ನೋಡೋಣ, ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿ ಮಾಡಿದ್ರೆ ಟಿಫನ್ ರೆಡಿ ಆಗುತ್ತೆ. ಸೊ ಬನ್ನಿ, ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡೋಣ. ಸೊ ರವೆ ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಮಿಕ್ಸ್ ಮಾಡಿ ಕಲಸಿಟ್ಟಿದ್ದೆ, ಯಾಕಂದರೆ ಅದು ರವೆ ಹರಳ್ಕೋಬೇಕಲ್ವ, ಹರಳ್ಕೊಂಡೆ ನೀಟಾಗಿ ಬರುತ್ತೆ. ಸೊ ಎಳೆಯೋದಕ್ಕೆ ಅಂದರೆ ಬಳದು ಮಾಡೋವಂಥ ರೊಟ್ಟಿ ನಾನು. ಬೇರೆಯವರೆಲ್ಲ ಉಂಡೆ ಥರ ಮಾಡಿ ಏನೋ ಮಾಡ್ತಾರೆ, ಬಟ್ ನಾನು ಬಳದು ಮಾಡ್ತೀನಿ.
ಈ ಥರ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ಮಸಾಲ ಇದ್ದರೆ ರೊಟ್ಟಿ ಜೊತೆ. ಸೊ ಹಾಗಾಗಿ ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಬೋದು, ಬಟ್ ನಾನು ಕೊತ್ತಂಬರಿ ಸೊಪ್ಪು ಇಲ್ಲದೆ ಇರೋದ್ರಿಂದ ಕಸೂರಿ ಮೇಥಿ ಸ್ವಲ್ಪ ಆ್ಯಡ್ ಮಾಡ್ತಿದ್ದೀನಿ. ನೋಡಿ, ಎಲ್ಲನೂ ನೀಟಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಎಷ್ಟು ಹದದಲ್ಲಿ ಬೇಕೋ ತೆಳುಗೆ ಮಿಕ್ಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಕಲಸಿಟ್ಟಿದ್ದೀನಿ, ಇವಾಗ ಬಳಿಬೇಕು. ಸೊ ಟೈಮ್ ಆಗೋಗುತ್ತೆ ಅಂತ ಲೋಕಿ ಬಡ್ಕೊಳ್ತಿದ್ದಾರೆ ಅಲ್ಲಿ ಕೂತ್ಕೊಂಡು. ಅದಕ್ಕೆ ಎರಡು ತವ ಇಟ್ಟಿದ್ದೀನಿ, ಬೇಗ ಬೇಗ ಮುಗ್ಸೋಣ ಅಂತ ಹೇಳ್ಬಿಟ್ಟು. ಸೊ ಹಾಯ್ ಮುಟ್ಟುಮಾ, ನಮ್ಮ ಒಟ್ಟು ರೆಡಿಯಾಗಿ ಬಂದರು. ಇವ್ರಿಗಿವಾಗ ರೊಟ್ಟಿ ಮಾಡಿ ಕೊಟ್ಟರೆ ಅವರು ತಿಂತಾ ಇರ್ತಾರೆ, ನಾನು ಹಾಕ್ಕೊಡ್ತಾ ಇರೋದು ಅಷ್ಟೇ ಕೆಲಸ ಅಲ್ವಾ ಮೊಟ್ಟು? ನೋಡು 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 ನೋಡು, ಏನು ಕೆಲಸ ಮಾಡ್ತೀಯಾ ಸರ್? ಮೊಟ್ಟು ಸರ್, ಏಕೆ ನಿದ್ದೆ ಚೆನ್ನಾಗಾಯ್ತಾ? ಇವತ್ತೇನು ಕನ್ಸಲ್ಲಿ ಬರಲಿಲ್ವಾ? ಹ್ಞೂ ಟೈಮ್ ಆಯಿತು ಅಂತ ಗರಮ್ ಆಗೋಗ್ಬಿಟ್ಟವ್ರೆ ನೋಡಿ ಫ್ರೆಂಡ್ಸ್. ಎಂಟು ಗಂಟೆಗೆ ಹೋಗೋಕ್ಕಿರೋದು, ಇನ್ನೂ ಟೈಮ್ ಸೆವೆನ್ ತರ್ಟಿ. ಆದರೂ ಹೆಂಗೆ ಆಡ್ತಿದ್ದಾರೆ ನೋಡಿ. ಏಯ್ಟ್ ಫಿಫ್ಟೀನ್ಗೆ ಬೆಲ್ಲಿರೋದು. ಯಾಕ್ರಿ, ನಂಗೆ ಗೊತ್ತಿಲ್ವ ರೊಟ್ಟಿ ಮಾಡೋದು?
ಹ್ಞೂ, ಮಾಡ್ತಿ ಗಮನ ಮಾಡ್ತಿ.
ಬಾ ಬಾ ಮತ್ತೆ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತೀನಿ ಅಂತ.
ಬೇಗ ಮಾಡಗೆ. ನೀನು ಟಮ್ ನೀನು ಟೊಮೆಟೊ ಚಟ್ನಿ ನೋಡ್ತೀನಿ, ಯಾವ ಬಂಗಾರ ಮಾಡಿದ್ದೀನಿ ಅಂತ ಹೋಗು.
ರೀ, ಇನ್ನೂ ಹಾಫ್ ಆನ್ ಅವರ್ ಇದೆ. ಬಂಗಾರ ನಿನ್ನ ಕೈಯಲ್ಲೇ ರಿವ್ಯೂಸ್ ಹೇಳಿಸ್ತೀನಿ ನೋಡಿ, ಹೇಳಿಸ್ತೀನಿ ನೋಡಿ.
ಹಾಂ, ಹೇಳ್ತದಾ?
ಸೊ ಫ್ರೆಂಡ್ಸ್, ಇವಾಗ ಬನ್ನಿ, ಅವ್ರ ಜೊತೆ ಅವ್ರು ಮಾತಾಡೋಕೆ ಹೋದರೆ ನಂಗೆ ಟೈಮ್ ವೇಸ್ಟ್ ಆಗುತ್ತೆ. ಸೊ ಎರಡು ತವ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಆಯಿಲ್ ಹಚ್ಕೊಂಡ್ಬೇಡ ಇದಕ್ಕೆ, ಇಲ್ಲಾಂದ್ರೆ ನೀಟಾಗಿ ಹೇಳಲ್ಲ. ಸೊ ಹಾಗಾಗಿ ಹೀಗೆ ಸ್ವಲ್ಪ ಆಯಿಲೆಲ್ಲ ಹಚ್ಕೊಂಬಿಡೋಣ, ನೀಟಾಗಿ ಹೇಳುತ್ತೆ. ಅಲ್ಲೊಬ್ಬರು ಕುತ್ಕೊಂಡು ನಾನು ಈ ಥರ ವಾಯ್ಸ್ ಓವರ್ ಕೊಟ್ಕೊಂಡು ವೀಡಿಯೋ ಮಾಡ್ತಿರೋದಕ್ಕೆ ಆಹಾ ಅಂತವ್ರೆ, ಏನೋ ಗೊತ್ತಿಲ್ಲ ಅವ್ರಿಗೆ. ಅವ್ರ ಹತ್ರನೇ ಟೇಸ್ಟ್ ಹೇಳಿಸ್ತೀನಿ ಫ್ರೆಂಡ್ಸ್ ನಿಮಗೆ ಹೇಗಿತ್ತು ಅಂತ. ಚಿಮ್ನಿ ಆನ್ ಮಾಡೋಣ. ಆನ್ ಮಾಡಿಬಿಟ್ಟು ಬೌಲಲ್ಲಿ ನೀರು ಸ್ವಲ್ಪ ಅದಕ್ಕೆ ನೀರು ಹಾಕ್ಬಿಟ್ರೆ ನೀಟಾಗಿ ಮಾಡ್ಕೋಬೋದು ನೋಡಿ. ಆ ಥರ ಬಳ್ಕೊಂಡಿದ್ದಾದಮೇಲೆ ಇದಕ್ಕೇನು ಮತ್ತೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಅಂದರೆ ನೀರು ಹಾಕಿ ಮೇಲ್ಗಡೆ ರೊಟ್ಟಿ ರವೆ ರಾಗಿ ರೊಟ್ಟಿ ಬಳಿತಾರಲ್ಲ, ಆ ಥರ ಏನೂ ಬಳಿಯೋ ಅವಶ್ಯಕತೆ ಇಲ್ಲ. ಜಸ್ಟ್ ಅದು ಬೆಂದಿರೋದನ್ನ ಹಿಂದಿರ್ಬಾಕ್ಬಿಟ್ಟು ಈ ಸೈಡು ಎರಡೂ ಸೈಡು ಬೇಯಿಸ್ಕೊಂಡ್ರೆ ಮುಗಿದೋಯ್ತು. ಇಷ್ಟು ಈಸಿ ಅಲ್ವಾ ಫ್ರೆಂಡ್ಸ್, ಹೆಲ್ದಿ ಫುಡ್.
ಅದು ಬ್ಲ್ಯಾಕ್ ಕಲರ್ ಐತಲ್ಲ, ಅದೇ ಇದು ಒಂದು ಸ್ವಲ್ಪ ಹೊತ್ತು ವಿಡಿಯೋ ಆದ್ಮೇಲೆ ಬ್ಲ್ಯಾಕ್ ಕಲರ್ ಬರುತ್ತೆ ನೋಡು, ಅದು ಹತ್ರ ಇದ್ದ ವಿಡಿಯೋ ಆಗಲ್ವಾ ವೈಟ್ ಕಲರ್?
ಏನು ಬ್ಲ್ಯಾಕ್ ಕಲರು? ಹಾಂ, ಆಗುತ್ತೆ ವಿಡಿಯೋ. ಆವಾಗ ಸ್ಕ್ರೀನ್ ಆಫ್ ಆಗಿರತ್ತೆ ಅಷ್ಟೆ. ಯಾಕಂದರೆ ನಾವೇನು ಅಲ್ಲಿ ಸ್ಕ್ರೀನಲ್ಲಿ ಏನು ಇದು ಮಾಡ್ತಿರಲ್ವಲ್ಲ, ಟಚ್ ಮಾಡೋದು ಇಲ್ಲಾಂದರೆ ಈ ಥರ ಇದು ಮಾಡ್ತಿರೋದು, ಝೂಮ್ ಮಾಡೋದು, ಈ ಥರ ಎಲ್ಲ ಮಾಡ್ತಿದ್ರೆ ರೆಕಾರ್ಡಿಂಗು ಸ್ಕ್ರೀನ್ ಆನ್ ಆಗಿರುತ್ತೆ, ಇಲ್ಲಾಂದರೆ ಆಫ್ ಆಗಿ ರೆಕಾರ್ಡ್ ಆಗ್ತಾ ಇರುತ್ತೆ. ನೋಡಿ ಎಷ್ಟು ನೀಟಾಗಿ ಹೇಳ್ತಿದೆ ಅಲ್ವಾ? ಅದಕ್ಕೆ ಮುಂಚೆ ಎಣ್ಣೆ ಹಾಕ್ಕೊಂಡು ನಾವು ಇದು ಮಾಡ್ಕೊಬೇಕು.
ನಾನು ಆಮೇಲೆ ತಿಂತೀನಿ ಹಂಗಾದ್ರೆ.
ಯಾವ ಮೇಲೂ ಇಲ್ಲ, ಈ ಮೇಲೂ ಇಲ್ಲ.
ಒಳ್ಳೆ ಬೇಕಾ? ಹಾಂ, ಒಳ್ಳೆ ಬೇಕೇನಾ?
ಮೂರು ಹಾಕೊಡವ ನೀನು ಸುಮ್ಮನೆ.
ಟೆನ್ ಪ್ಲಸ್ ಒನ್ ಎಷ್ಟು? ಏಯ್, ಎಷ್ಟು?
ಟೊಮೆಟೊ ಗೊಜ್ಜು ರೊಟ್ಟಿ ರೆಡಿ. ಫಸ್ಟ್ ಮಾಡಿದ ಸ್ವಲ್ಪ ಮಂದಾಯಿತು. ಇದು ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಮಕ್ಕಳ ಹತ್ರ ಫಸ್ಟ್ ರಿವ್ಯೂಸ್ ಕೇಳ್ಬೇಡ, ಇವ್ರು ಆಡ್ಕೊಂಡಿದಾರಲ್ವ. ಹೆಂಗೈತೆ ಮನೆ?
No comments, no comments.
ಏ ಬಾಯಿ ಮುಚ್ಕೊಂಡು ಹೇಳೋ, ಹೆಂಗಿದೆ?
ಚೆನ್ನಾಗಿದೆ.
ನಿಜ ಚೆನ್ನಾಗಿದೆಯಾ? ಮೋಟು ನಿನಗೆ ಹೇಳು. ಹಗ್ಯೋದಕ್ಕೆ ಪಾಪ ಕಷ್ಟ ಆಗ್ತಿರ್ಬೇಕಲ್ವ ಚಿನ್ನಿ? ಹೇಳೋ ಹೆಂಗಿದೆ? ಎಡಗೈಯಲ್ಲೆಲ್ಲ ತಿಂತಾರಾ? ಸರಿ ಫ್ಯಾನ್ ಹಾಕಿಸ್ತೀನಿ, ಹೇಳು ಹೆಂಗಿದೆ ಅಂತ. ಹ್ಞೂ ಹೇಳು,
ಏಯ್.
ಚೆನ್ನಾಗಿದೆಯಾ? ಚೆನ್ನಾಗಿಲ್ವಾ?
ಮಾ, ನೀನು ಹೋಗಮ್ಮ, ನೀನು ಅಲ್ಲೇ ಪಕ್ಕ.
ಸರಿ ಆಯಿತು ಬಿಡು. ಚೆನ್ನಾಗಿಲ್ಲ ಅಂದಲ್ಲ, ಮತ್ತು ಇನ್ನೂ ಒಂದು ಏನಕ್ಕೆ ನಿನಗೆ? ಹಾಂ ಕೊಡಲ್ಲ ಹೇಳೋದಕ್ಕೆ. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಹೇಳು. ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಹೇಳಬೇಕೀಗ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಸೊ ಇವಾಗ ಹಸ್ಬೆಂಡ್ ಅವ್ರನ್ನ ಬಿಟ್ಟು ಬರೋದಕ್ಕೆ ಅಂತ ಹೇಳಿ ಹೋಗಿದ್ದಾರೆ. ಸೊ ಅವರು ಬಂದಾದಮೇಲೆ ಅವ್ರಿಗೂ ಸಹ ಟಿಫನ್ ಹಾಕೊಟ್ಬಿಟ್ಟು ಇಬ್ಬರು ಒಟ್ಟಿಗೆ ತಿಂದು ಮತ್ತು ಅವರು ಡ್ಯೂಟಿಗೆ ಹೋಗ್ತಾರೆ. ಸೊ ನಾನು ಸಹ ಪಾರ್ಲರ್ಗೆ ಹೋಗೋಕ್ಕಿದೆ. ಸೊ ಇವತ್ತು ಪಾರ್ಲರಲ್ಲಿ ಏನೆಲ್ಲ ಇರುತ್ತೆ ಏನೋ ಅಂತ ನೋಡೋಣ, ಓಕೆನಾ? ಸೊ ಇವಾಗ ಸ್ವಲ್ಪ ಕಿಚನ್ ಕೌಂಟರೆಲ್ಲ ಕ್ಲೀನ್ ಮಾಡಬೇಕು. ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ.
ಅಪ್ಪ ಸಾಕು ಅನಿಸುತ್ತೆ ನಿಜವಾಗ್ಲೂ ಈ ಚಳಿಗೆ ಎದ್ದೊಳೋದಕ್ಕೆ ಮನಸ್ಸಾಗಲ್ಲ, ಅಷ್ಟು ಚಳಿ ಇದೆ. ಇದನ್ನೆಲ್ಲ ಸ್ವಲ್ಪ ಕೌಂಟರೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಕಸ ಎಲ್ಲ ಗುಡಿಸಿ ಮತ್ತು ಅದಾದಮೇಲೆ ಪಾರ್ಲರ್ಗೆ ಹೋಗೋಕ್ಕಿರತ್ತೆ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಏನು ಅಂತ. ಈ ಒಂದು ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ, ಓಕೆನಾ? ಸೊ ಬನ್ನಿ ಹಾಗಾದರೆ ಹಸ್ಬೆಂಡ್ ಬಂದಮೇಲೆ ಅವ್ರಿಗೆ ಟಿಫನ್ ಹಾಕೊಟ್ಬಿಟ್ಟು ಅವ್ರ ರಿವ್ಯೂಸ್ ಕೇಳಿಸ್ತೀನಿ. ಯಾಕೆ ಅಂದರೆ ಮಾರ್ನಿಂಗ್ ಹೇಳಿದ್ದಾರೆ, ಅಯ್ಯೋ ನೀನು ಮಾಡೋದು ಏನು ಚೆನ್ನಾಗಿರುತ್ತೆ ಅಂತ ಹೇಳಿದ್ರಲ್ವಾ. ಸೊ ಇವಾಗ ಅವ್ರ ಬಾಯಲ್ಲೇ ಕೇಳಿಸ್ತೀನಿ ಹೇಗಿರುತ್ತೆ ಏನು ಹೇಗಿತ್ತು ಅನ್ನೋದನ್ನು ಅವ್ರ ಬಾಯಲ್ಲೇ ಕೇಳಿಸ್ತೀನಿ. ಸೊ ಫ್ರೆಂಡ್ಸ್ ಬಂದರು, ಇವ್ರ ಹತ್ರ ರಿಸಲ್ಟ್ ಕೇಳ್ತೀನಿ ಹೇಗಿದೆ ಅಂತ. ಸೊ ನಾನು ಹಾಕೊಂಬಂದ್ಬಿಡ್ತೀನಿ ಜೊತೆಗೆ. ಹೆಂಗಿದೆಯಪ್ಪ? ಇಡೀ ಕರೆಕ್ಟಾಗಿ ಹೇಳಿ. ಹ್ಞೂ ಹೆಂಗಿದೆ ಹೇಳಿ,
ಅಯ್ಯೋ ಮಾಮ ಟೊಮೊಟೊ ಗೊಜ್ಜಿದಂಗದೆ
ಕರೆಕ್ಟಾಗಿ ಹೇಳು, ನಂಗೆ ಸುಮ್ಮನೆ ಬೇಜಾರು ಮಾಡಬೇಡ.
ಅಷ್ಟೇ, ಇನ್ನೇನು ಅಷ್ಟೇ, ಇನ್ನೇನು don't changes ಏನಿಲ್ಲ. ಅದು
ತಿನ್ನೋದಕ್ಕೆ ಹೇಗಿದೆ
ತಿನ್ಬೋದು, ಹೊಟ್ಟೆ ತುಂಬ್ತದೆ ಅಷ್ಟೇ.
ಹೇಳ್ರಿ, ಹೆಂಗೆ ಅನ್ನಿಸ್ತಿದೆ?
ಚೆನ್ನಾಗದ
ಚೆನ್ನಾಗಿದೆಯಾ? ಇದಕ್ಕೆ ಏನು ರೊಟ್ಟಿ ಹೇಗಿದೆ?
ಚೆನ್ನಾಗದ.
ನಿಧಾನಕ್ಕೆ ಬಾಯಿ ಆಡಿಸು, ಬಾಯಿ ನೋವು ಬಂದ್ಬಿಡತ್ತೆ. ಮೊದಲಿಗೆ ಇವಾಗ ಮೇಲ್ಗಡೆ ಗಿಡಗಳೆಲ್ಲ ಹೇಗಿದೆ ನೋಡ್ಕೊಂಬರೋಣ. ಎಷ್ಟು ಬಿಸಿಲಲ್ವಾ ಇದೆ. ಹೇಗೂ ಇವತ್ತು ಪೂಜೆಗಾಯಿತು, ತೊಗೊಂಡೋಗ್ಬೇಕು ಹೋಗ್ತಾ. ಬಟ್ಟೆ ಎಲ್ಲ ತೆಗಿಬೇಕು. ಓಕೆ, ಮೇಲ್ಗಡೆ ಹ್ಞೂ ಇಲ್ಲೂ ರೋಸ್ ಬಿಟ್ಟಿದೆ. ಇಲ್ಲಂತೂ ದಾಸವಾಳ ಹೂವು ಅಂತೂ ಸಕ್ಕತ್ತಾಗಿ ಮೊಗ್ಗು ಬಂದಿದೆ ತುಂಬ. ಒಂದು ಎರಡು ಮೂರು ಎಷ್ಟೊಂದಿದೆ, ಬಟ್ ಹುಳ ಆಗಿಬಿಟ್ಟಿದೆ. ಅದಕ್ಕೇನಾದರೂ ಆಲ್ಟರ್ನೇಟ್ ಏನಾದರೂ ಹುಡುಕ್ಬೇಕೀಗ. ಇದು ಬಗ್ಗೆ ಗೊತ್ತಲ್ವಾ ಫ್ರೆಂಡ್ಸ್, ಶಂಖಪುಷ್ಪ ಹೂವು ವೈಟ್ ತುಂಬ ಬಿಟ್ಟಿದೆ, ಪರ್ಪಲ್ ಬಿಟ್ಟು ಬಿಟ್ಟು ಒಣಗೋಗ್ಬಿಟ್ಟಿದೆ. ನಾನು ಮುಂಚೆನೇ ತೆಗಿಬೇಕಿತ್ತು, ಊರಿಗೆ ಬೇರೆ ಹೋಗಿದ್ವಲ್ಲ, ತೆಗ್ದಿರಲಿಲ್ಲ, ಹಾಗಾಗಿ ಒಣಗೋಗ್ಬಿಟ್ಟಿದೆ. ಇವಾಗ ತಗೊಂಡು ಹೋಗಿದ್ರೆ ಇರುತ್ತೆ ಅಂದ್ಕೊಳ್ತೀನಿ, ನೋಡೋಣ. ಸ್ಟೋರ್ ಮಾಡಿ ಇಟ್ಟು ಒಂದಿನ ಡಿಕಾಕ್ಷನ್ ಮಾಡಬೇಕು. ಬಿಟ್ಟಿದೆ.
ಮಗ್ಗು ಸ್ವಲ್ಪ ನೀರು ಹಾಕಬೇಕು ಅಂತ ಅಂದ್ಕೊಳ್ತೀನಿ, ಯಾಕಂದರೆ ಎಲ್ಲ ಗಿಡಗಳು ಒಂದು ಸ್ವಲ್ಪ ಇದೆಲ್ಲ ಡ್ರೈ ಆಗಿಬಿಟ್ಟಿದೆ ಗಿಡಗಳು, ಮಣ್ಣೆಲ್ಲ. ಇದು ಮೆಣಸಿನ್ಕಾಯಿ ಗಿಡ ಅನಿಸುತ್ತೆ ಫ್ರೆಂಡ್ಸ್, ಯಾಕಂದರೆ ಎಲ್ಲ ಕಡೆಯೂ ಮೆಣಸಿನ್ಕಾಯಿನ ಉದುರಿಸಿದ್ದೆ. ಸೊ ಮೆಣಸಿನ್ಕಾಯಿ ಗಿಡ ಬಂದಿದೆ. ಮತ್ತು ಇಲ್ಲಿ ನೋಡಿ, ಇದು ಫುಲ್ಲು ಮೆಣಸಿನ್ಕಾಯಿ ಗಿಡ. ಆ ಚಿಕ್ಕ ಚಿಕ್ಕದೇನು ಕಾಣಿಸ್ತಿದೆಯೋ ಅದೆಲ್ಲ ಮೆಣಸಿನ್ಕಾಯಿ ಗಿಡ. ಸೊ ತೆಗೆದ್ಬಿಟ್ಟು ಬೇರೆ ಒಂದು ಇದಕ್ಕೆ ಹಾಕಬೇಕು. ಮತ್ತು ಇದು ಊರಿಂದ ಬುಟ್ಟಿಯಲ್ಲಿ ತೊಗೊಂಬಂದಿದ್ನಲ್ವಾ ಆ ಒಂದು ಗಿಡ. ಇವಾಗ ಇದಕ್ಕೆಲ್ಲ ಸ್ವಲ್ಪ ನೀರು ಹಾಕ್ಬಿಟ್ಟು ಕೆಳಗಡೆ ಹೋಗ್ತೀನಿ. ಗಿಡದಲ್ಲಿ ಈ ಥರ ಏನು ಬರುತ್ತೋ ಅದನ್ನೆಲ್ಲ ಕಿತ್ತಾಕಬೇಕು ಫ್ರೆಂಡ್ಸ್, ಇಲ್ಲಾಂದರೆ ನೀಟಾಗಿ ನಾವು ಏನು ಇದನ್ನು ಹಾಕಿದ್ದೀವಿ ಗಿಡ ಅದು ಯಾವುದು ನೀಟಾಗಿ ಹೂವಾಗಲಿ ಹಣ್ಣಾಗಲಿ ಕಾಯಾಗಲಿ ಏನೂ ಬಿಡಲ್ಲ. ಸೊ ಹಾಗಾಗಿ ಇದನ್ನೆಲ್ಲ ಕಿತ್ತಾಕಬೇಕು, ವೇಸ್ಟ್ ಗಿಡಗಳಿವೆಲ್ಲ. ಬಟ್ ಇವಾಗ ಟೈಮ್ ಇಲ್ಲ, ಸೊ ನೋಡೋಣ ಸಂಡೇ ಯಾವಾಗಾದರೂ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಇವಾಗ ನೀರು ಹಾಕ್ಬೇಡ, ತುಂಬಿದೆ. ಆ್ಯಕ್ಚುಲಿ ಫ್ರೆಂಡ್ಸ್, ಶಂಖಪುಷ್ಪ ಹೂವು ಅದೇನೇನೆ ಅಂದರೆ ಈ ಕಾಯಿಗಳಿದೆಯಲ್ವಾ, ಈ ಕಾಯಿಗಳು ಒಣಗಿದ ಮೇಲೆ ಬೀಜಗಳು ಉದುರುತ್ತಲ್ವ, ಆ ಒಂದು ಇದರಲ್ಲಿ ಹುಟ್ಟಿರೋ ಅಂಥದ್ದು. ಸೊ ನಾನೇ ತೆಗೆದು ತೆಗೆದು ಹಾಕಿದ್ದೆ. ಸೊ ಇದೆಲ್ಲ ಏನು ಗಿಡ ಅನ್ನೋದು ನನಗೆ ಸರಿಯಾಗಿ ಗೊತ್ತಾಗ್ತಿಲ್ಲ, ನೋಡೋಣ, ಅದು ಸ್ವಲ್ಪ ದೊಡ್ಡದಾದರೆ ಗೊತ್ತಾಗ್ಬಿಡತ್ತೆ. ಇದು ಈಗೂ ಅಷ್ಟೇ ಎಷ್ಟೊಂದು ಕಾಯಿಗಳು ಬಿಟ್ಟಿದೆ, ನಿಜ ಎಷ್ಟೊಂದು ಹೂವು ಬಳ್ಳಿ ಹಬ್ಬಿಸ್ಬೋದು ಇದರಲ್ಲಿ. ಸೊ ನೋಡೋಣ, ಬಟ್ ಇದಂತೂ ತುಂಬ ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಬರ್ತಿದೆ. ಸೊ ಒಂದು ಬೇರೆ ಒಂದು ಪಾಟಿಗೂ ಸಹ ಶಿಫ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗಲಿ, ಹೀಗೆ ತೆಗೆದುಬಿಟ್ರೆ ಹಾಳಾಗ್ಬಿಡತ್ತೆ. ಸೊ ಇದನ್ನೆಲ್ಲನೂ ಅಯ್ಯೋ ಎಷ್ಟೊಂದು ಆಗ್ಬಿಟ್ಟಿದೆ ಇದರಲ್ಲಿ. ಒಂದು ನಿಮಿಷ, ಈ ಥರ ತೆಗೆದುಬಿಟ್ರೆ ಆ ಗಲೀಜೆಲ್ಲ ಸತ್ತೋಗುತ್ತೆ. ಸೊ ಫ್ರೆಂಡ್ಸ್, ಶಂಖಪುಷ್ಪ ಹುಲಿ ಇಲ್ಲೊಂದು ಬಿಟ್ಟಿದೆ, ಬಟ್ ನಾನು ನೋಡಿರಲಿಲ್ಲ. ಹೀಗೆ ನೋಡಿ ಕಿತ್ಕೊಂಡು ಇವಾಗ ಕೆಳಗಡೆ ಹೋಗ್ಬಿಟ್ಟು ಅಲ್ಲೂ ಸ್ವಲ್ಪ ಗಿಡಗಳಿದೆ, ಅದಕ್ಕೆಲ್ಲ ನೀರು ಹಾಕ್ಬಿಟ್ಟು ಹೋಗೋಣ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಬಿಟ್ಟಿದೆ. ಹ್ಞೂ ಕೆಳಗಡೆನೂ ಸ್ವಲ್ಪ ಗಿಡಗಳಿದೆ, ಬನ್ನಿ ಅದಕ್ಕೂ ಸ್ವಲ್ಪ ನೀರು ಹಾಕ್ಬಿಡೋಣ, ತೆಗೆದ್ಬಿಡೋಣ, ಪೂಜೆಗಾಗತ್ತೆ.
ಡೈಲಿ ಇಷ್ಟಿಷ್ಟು ಹೂವು ಬಿಟ್ಟರೆ ಆರಾಮಾಗಿ ಪೂಜೆಗೆ ಆಗ್ಬಿಡುತ್ತೆ. ಫ್ರೆಂಡ್ಸ್, ಇವಾಗ ಮೇಲ್ಗಡೆ ಎಲ್ಲ ನೀರು ಹಾಕ್ಬಿಟ್ಟು ಬಂದೆ ಗಿಡಗಳಿಗೆ. ಸೊ ಇವಾಗ ಅಡುಗೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಏನು ಅಡುಗೆ ಮಾಡ್ತಿದ್ದೀನಿ ಅಂದರೆ ಹಸಿಕಾಳು ಹುಳಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಅದು ವಿಸಿಲ್ ಆಗಿತ್ತು. ಅಷ್ಟರಲ್ಲಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಬೇಡ ಅಂತ ಹೇಳ್ಬಿಟ್ಟು ಹೋಗಿದ್ದೆ.
ನಾನು ಇವತ್ತು ಹೊರಡ್ತೀನಿ, ಗಾಡಿ ಬಿಡಿಸ್ತೀವಿ ಸೋಮವಾರಗೆ.
ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ.
ಅದೇ ಬರ ಬರ ನಟರಾಜ್
ಸೊ ಇವಾಗ ಒಗ್ಗರಣೆ ಮಾಡಿಬಿಟ್ಟು ಸಾಂಬಾರನ್ನ ಪಾರ್ಲರ್ಗೆ ಹೊರಡೋದಷ್ಟೇ ಕೆಲಸ. ಸೊ ನೋಡಿ,
ಕೆಲಸ ಬಿದ್ದಿನ
ಹುಳಿ ಸಾಂಬಾರು ರೆಡಿ ಆಗುತ್ತೆ. ಇವಾಗ ಒಗ್ಗರಣೆ ಮಾಡಿಬಿಟ್ರೆ ಆಯಿತು, ಎಷ್ಟು ಬೇಗ ಆಗುತ್ತೆ ಅಲ್ವಾ.
ಕೆಲವರು ಮಾಡ್ತಾರೆ, ಕೆಲವರು ಬರ್ತಾರೆ, ಅದು ಅದೇ ಫಂಕ್ಷನ್ ಅದು ಆಯಿತು.
ಮೊದಲಿಗೆ ಇವಾಗ ಎಣ್ಣೆ ಹಾಕೊಳ್ತಿದ್ದೀನಿ.
ಹಾಂ
ಎಣ್ಣೆ ಹಾಕೊಳ್ತಾ ಇದ್ದೀನಿ.
ಏ ಇಲ್ಲ ಇಲ್ಲ, ಅದೇ ಕೆಲಸ ಯಾವ್ದು ಇದ್ದಿದ್ದೆ ಎಲ್ಲಿ ಸ್ವಲ್ಪ ಟೈಮ್. ನನ್ನ ಮಗ ನೋಡಿದ್ರಾ? ಅಯ್ಯೋ, ಏನು ಇಂಜಿನಿಯರ್ ಅಂತ ಈಗ ಅವನು. ಏನು ನನ್ನ ಮಗ ಹೌದು, ಏ ಓ ಲಾಡದಂಗೆ ಆಡ್ತಾನಪ್ಪ. ನಮ್ಮ ಪಾಯ್ ರಾಯಿ ಇವನೆಲ್ಲ ಹ್ಯಾಂಗೆ ಮಾಡ್ತಾನೆ? ಅಯ್ಯೋ, ಯಾಕಡ ಅವ್ನು ತೊಂದರೆ ಇಲ್ಲ.
ಹಾಯ್ ಫ್ರೆಂಡ್ಸ್, ಈಗಷ್ಟೇ ಪಾರ್ಲರ್ಗೆ ಬಂದೆ. ಆ್ಯಕ್ಚುಲಿ ಫ್ರೆಂಡ್ಸ್, ನಿನ್ನೆ ಅಷ್ಟೇ ಹೇರ್ ಕಟ್ ಮಾಡಿದ್ವಿ. ಅದನ್ನು ವಿಡಿಯೋ ಮಾಡ್ಕೋಬೇಕಿತ್ತು, ಬಟ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ನೋಡಿ ಈ ಥರ ಇದೆ. ಸೊ ಇದೇ ಡಾಲ್ಗೆ ಫೇಶಿಯಲ್ ಮೆಥಡ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಸೊ ಮೊದಲಿಗೆ ಕ್ರೀಮ್ನ ಇಲ್ಲಿ ನೆಕ್ ಹತ್ರ, chin, nose, cheek and forehead ಹತ್ರ ಹಚ್ಕೋಬೇಕು. ಹಚ್ಕೊಂಡಿದ್ದಾದಮೇಲೆ ನಾವು ಫಸ್ಟು ನೆಕ್ ಮೇಲೆ ಈ ಥರ ಮಸಾಜ್ ಕೊಟ್ಕೋಬೇಕು ನೀಟಾಗಿ. ಯಾವ ರೀತಿ ಅಂದರೆ ಅದು ಹೀಗೆ ತೊಗೋಬೇಕು. ನಮಗೆ ಮಾಡಬೇಕಾದ್ರೆ ಗೊತ್ತಾಗುತ್ತೆ, ಇದರಲ್ಲಿ ಅಷ್ಟು ಗೊತ್ತಾಗಲ್ಲ ನಿಮಗೆ ಅನಿಸುತ್ತೆ. ಈ ಥರ ನೆಕ್ ಫುಲ್ಲು ಈ ಥರ ಮಸಾಜ್ ತೊಗೋಬೇಕು. ಮಸಾಜ್ ಆಗಿದ ನಂತರ ಈ ಒಂದು ಚಿನ್ ಲೆವೆಲ್ ಏನಿರುತ್ತೆ ಅಲ್ವಾ, ಅಲ್ಲಿ ಈ ಥರ ಚೀಕ್ ಲೆವೆಲ್ ತನಕನೂ ಹೀಗೆ ಮಸಾಜ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ರಬ್ ಮಾಡಿ, ಇಲ್ಲಿ ರಬ್ ಮಾಡಿ, ನೋಸ್ ಮೇಲೆ ರಬ್ ಮಾಡಿ, ಮತ್ತೆ ಇಲ್ಲಿ ಪ್ರೆಷರ್ ಪಾಯಿಂಟ್ ಕೊಡ್ತಾ ಬಂದರೆ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಮತ್ತೆ ಫೋರ್ಹೆಡ್ ಮೇಲೆ ಬಂದು ಈ ಥರ ಪ್ರೆಷರ್ ಮಾಡಬೇಕು. ನೋಡಿ, ಈ ಥರ ಪ್ರೆಷರ್ ಮಾಡ್ಕೋಬೇಕು. ಅದಾದ ನಂತರ ನೋಡಿ ಹಿಂಗೆ ತಗೊಂಡು ಇಲ್ಲಿ ಪ್ರೆಷರ್ ಕೊಟ್ಟು, ಐಬ್ರೋಸ್ ಮೇಲಿಂದ ಇಲ್ಲಿ ತಗೊಂಡು ಇಲ್ಲಿ ಪ್ರೆಷರ್ ಕೊಡಬೇಕು. ಪ್ರೆಷರ್ ಕೊಟ್ಟಿದ್ದಾದ ನಂತರ ಮತ್ತೆ ಈ ಥರ ಇದು ಮಾಡಿಕೊಂಡು ಮತ್ತೆ ಅಗೇನ್ ಸ್ಟಾರ್ಟ್ ಸ್ಟೆಪ್ಸು ಈ ಥರ ಮಸಾಜ್ ಮಾಡ್ಕೊಳ್ತಾ ಬರಬೇಕು. ನೋಡಿ ಹೀಗೆ. ಅದಾದಮೇಲೆ ನೋಸ್ ಮೇಲೆ, ನೋಡಿ, ಐ ಮೇಲೆ ಈ ಥರ ಮಾಡ್ಕೋಬೇಕು. ಅದಾದ ನಂತರ ಮತ್ತೆ ಪ್ರೆಷರ್ ಪಾಯಿಂಟ್ ಕೊಡಬೇಕು. ಕೊಟ್ಟು ಹೀಗಿದು ಮಾಡಿ ಹೀಗೆ ಸ್ಟೆಪ್ ಬೈ ಸ್ಟೆಪ್ಪು, ಒಂದು ಸ್ಟೆಪ್ ಆದಮೇಲೆ ಒಂದು ಸ್ಟೆಪ್ ಈ ಥರ ಮಾಡ್ಕೊಳ್ತಾ ಹೋಗಬೇಕು. ಸೊ ಈಸಿ ಇದೆ ಅಲ್ಲ ಫ್ರೆಂಡ್ಸ್, ಡಾಲ್ ಮೇಲೆ ಮಾಡೋದಂದರೆ ಆರಾಮಾಗಿ ಮಾಡ್ಕೋಬೋದು. ಮತ್ತೆ ಇಯರ್ ತನಕ ಹೋಗಿ ಹೀಗೆ ಇಯರ್ನ ಲಾಕ್ ಮಾಡಬೇಕು. ಸ್ವಲ್ಪ ಹಿಂಗೆ ಹೇಳಿದ್ರೆ ಒಂಥರ ರಿಲ್ಯಾಕ್ಸ್ ಅನಿಸುತ್ತೆ. ಪ್ರೆಷರ್ ಕೊಟ್ಟು ಬ್ಯಾಕ್ ಸೈಡಿಂದ ಹಿಂಗೆ ಇದು ಮಾಡಿದಾಗ ಆರಾಮ್ ಅನಿಸುತ್ತೆ. ಸೊ ಆ ಥರ ಮಾಡಿ ಆದಮೇಲೆ ಮತ್ತೆ ಅಗೇನ್ ಅದೇ ಸ್ಟಾರ್ಟ್, ಹೀಗೆ ಪ್ರೆಷರ್ ಕೊಟ್ಟು ಫೈನಲ್ ಆಗಿ ಹೀಗೆ ಈಗ ಪ್ರೆಷರ್ ಕೊಡಬೇಕು. ಸೊ ತುಂಬ ಚೆನ್ನಾಗಿ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಇವಾಗ ಅವ್ರು ಯಾವ ರೀತಿ ಮಾಡ್ತಾರೆ ಏನು ಅನ್ನೋದನ್ನ ನೋಡೋಣ, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಫೇಶಿಯಲ್ ಮೆಥಡ್ ಯಾವ ರೀತಿ ಮಾಡೋದು ಅಂತ ಹೇಳಿಬಿಟ್ಟು ನಾನು ಗೊಂಬೆಗೆ ತೋರಿಸಿ ಮಾಡಿಸ್ತಿದ್ದೀನಿ. ಟ್ರೈನಪ್ ಹೇಗೆ ಏನು ಮಸಾಜ್ ಮಾಡೋದು ಏನು ಅಂತ ಅಂದ್ಬಿಟ್ಟು. ಸೊ ಅದನ್ನು ಇವಾಗ ಟ್ರೈನಿಂಗ್ ತೊಗೊಳ್ತಿದ್ದಾರೆ. ಅದು ಟ್ರೈನಿಂಗ್ ಆಗಿದ ತಕ್ಷಣ ಇವಾಗ ಅಂದರೆ ನಮ್ಮಮ್ಮ ಬರ್ತಿದ್ದಾರೆ. ಆ್ಯಕ್ಚುಲಿ ಅವಳಿಗೆ ಬರುತ್ತೆ, ಬಟ್ ಆದರೂ ಇನ್ನೂ ಸ್ವಲ್ಪ ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿಬಿಟ್ಟು ಬೊಂಬೆಗೆ ನಾನು ಈ ಥರ ಇದು ಮಾಡು, ಮಸಾಜ್ ಮಾಡು ಅಂತ ಹೇಳಿ ಪ್ರೆಷರ್ ಪಾಯಿಂಟ್ ಕೊಡೋದನ್ನೆಲ್ಲ ನೀಟಾಗಿ ಕಲ್ತ್ಕೊ ಅಂತ ಹೇಳಿಬಿಟ್ಟು ಮಾಡಿಸ್ತಿದ್ದೀನಿ. ಸೊ ಅಮ್ಮ ಬಂದಮೇಲೆ ಅಮ್ಮಗೆ ಟ್ಯಾನ ಅಥವಾ ಬ್ಲೀಚ ಇಲ್ಲ ಅಂದರೆ ಫೇಶಿಯಲ್ಲ, ಟ್ಯಾನ್ ಆರ್ ಬ್ಲೀಚ್ ಇದೆ ಎರಡರಲ್ಲಿ ಯಾವ್ದಾದ್ರು ಒಂದು, ಮತ್ತು ಒಂದು ಫೇಶಿಯಲು ಇಷ್ಟನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ.
ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ ಹೊಸಾಗಿ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, thank for watching. See in the next vlog. Bye bye.